ಮಳೆ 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 ಬಗ್ಗೆ ಒಂದೆರಡು ನುಡಿಗಳನ್ನು ಆಡಿರಿ ಕೃಷ್ಣ ಅವರೇ.
ಮಳೆ ಬಗ್ಗೆ ನೀವು ಸಡನ್ ಆಗಿ ಮಾತೆತ್ತಿದ್ರೆ ಮೊಬೈಲ್ ಹಿಡ್ಕೊಂತೀರಲ್ಲ, ಕ್ಯಾಮ್ರಾ ಓಪನ್ ಮಾಡ್ತೀರಾ? ನಾವು ಸಡನ್ ಆಗಿ ಕೇಳಿ ಅಂದ್ರೆ ನಾವು ಯೋಚನೆ ಮಾಡ್ಬೇಕಲ್ಲ.
ಕ್ಯಾಮ್ರಾಮನ್ ಬಾಲಾಜಿ ಜೊತೆ ಡ್ರೈವರ್ ಕೃಷ್ಣ ಅವರು,
ಹಾ ಕೃಷ್ಣ ಒಂದೆರಡು ಹಿತ ವಿಷಯವನ್ನು ಮಾತಾಡ್ಬೇಕಾ?
ಕೇಸರಿ ಬಾಯ್.
ಹಾಂ, ಎಸ್ ಸರ್ ಬಾಯ್.
ಹಾ
ಈಗ ಈ ಕಡೆ ತೋರಿಸಿ ಸರ್, ನಮ್ಮ
ಹೇಳು, ಪರವಾಗಿಲ್ಲ.
ನಾಯಿ ಹೊಡೆದ ಹೊಳಿತಿದೆ ಮಳೆ.
ಹಾ
ಆ ಘಾಟಿಲಿ ಅಲ್ಲಿ ಹೋಗಕ್ಕಾಗಲ್ಲ ನಮಗೆ, ಹಂಗಾಗಿ ಈ ರೋಟಲ್ಲಿ ಹೋಗ್ತಾ ಇದೀವಿ.
ಹಾ ಹಾ
ಹೆಸರು ಗೊತ್ತಿಲ್ಲ, ಸರಿಯಾಗಿ ಬಿಡಕ್ಕೆ ಅಲ್ಲ.
ಏನ್ ಹೆಸರು?
ಈಗ ಇದು ಮಂಗಲ,
ಅಲ್ಲ, ರಾಂಪುರ್,
ಹಾಂ, ರಾಂಪುರ್ ಮೇಲೆ ಹೋಗ್ತಿದೀವಿ.
ರಾಮಾಪುರ್, ರಾಂಪುರ್.
ಹಾಂ, ಹೋಗ್ತಾ ಕೊಳ್ಳೇಗಾಲದಲ್ಲಿ, ಕೊಳ್ಳೇಗಾಲ ಹೋಗ್ತೀವಲ್ಲ ಅಣ್ಣ? ಕೊಳ್ಳೇಗಾಲ ಹೋಗ್ತೀವಾ?
ನನ್ಗೇನ್ ಗೊತ್ತು?
ಕೊಳ್ಳೆ ಅಣ್ಣ ಎಲ್ಲೋಗ್ತೀವಿ ಕರೆಕ್ಟಾಗಿ ಹೇಳೋಣ. ಹಾಂ, ಕೊಳ್ಳೇಗಾಲ ಹೋಗ್ತೀವಿ. ಆ ರೂಟಲ್ಲಿ ಹೋಗೋತ್ತೀವಿ ಒಂದು ಎರಡು ಬಂಡ್ಲಿ ಎತ್ತು ಬಿಸಾಡ್ತೀವಿ.
ಪೊಲೀಸು ಹಾಕೊಂತಾನೆ.
ಎರಡು ಬಂಡ್ಲಿ ಎತ್ತು ಬಿಸಾಕೊಂಡು ಅವ್ನು ಗಾಳಿ ಹೊಡ್ಕೊಂತವನ, ಕೈ ಹಾಕ್ತವನ.
ಹ್ಮ್ ಮಳೆಯಲ್ಲಿ ಸೈಡ್ಗೆ ಹಾಕೊಂಡ್ ನಿಂತಿರೋದು.
ಅವ್ನು ಕರ್ದಂಗೆ ಆಯ್ತಾನ ಪೊಲೀಸ್.
ಕರ್ದಿಲ್ಲ ನಡಿ ಮರೆ, ಅವ್ನ್ ಗಾಳಿ ಹೊಡ್ಕೊಂತ ಇದ್ದ.
ಇದು ನೋಡಿ ಸೇತುವೆ ಅಣ್ಣ, ಇದು ಈ ಸೇತುವೆ ಹೆಸರು ಎಂತ ಇದು? ಏನು ಏನಣ್ಣ ಇದು ಹೆಸರು?
ಕಾವೇರಿ ಸೀಮ್ಯಾಗ ಕಾವೇರಿ ನಿಧಿ ಬರುವ ಕಾವೇರಿ ನೀರ್ ಕಣೆ ಇದು.
ಹೋಗ್ಬೋದಾ?
ಏನ್ ನಡಿ, ಎಂತ ಹೋಗಕ್ಕಾಗುತ್ತೆ?
ಆಗಲ್ಲ, ಗಾಡಿ ಬರ್ತಿದ್ದಾರೆ.
ಹೌದಾ? ಬೀರೇಶ್ವರ ಬೆಳಕವಾಡಿ ಯಾವ್ದಿದು ಮೂವಿ? ಮೂವಿದ ಹಾಕೋರಿಲ್ಲ. ಹೋಗ್ಬೋದು ಕೃಷ್ಣ, ಹೋಗ್ಬೋದು.
ಹೋಗ್ಬೋದು. ಅವನು ಯಾಕೆ ಅಲ್ಲಿಂದ ಪಾರ್ಕಿಂಗ್ ಮಾಡ್ತಾರೆ, ಅದಕ್ಕೆ ನಿಲ್ಲಿಸ್ಕೊಂಡು.
ಹೌದಾ?
ಹಾಂ, ಚೂರಿಯಾಗಿದೆ ನನ್ನ ದಿಲ್. ಏ ಅಣ್ಣ ವಿಡಿಯೋ ಮಾಡೋಣ.
ಸರಿ.
ಹಾಂ ಹೇಳಣ್ಣ.
ಮಳೆ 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 ಮಳೆ.
ಹಾಂ, ಡ್ಯೂಟಿ ಡ್ಯೂಟಿಲಿ ಇದ್ದೀನಿ. ಇದು ಕನ್ಯಾಕುಮಾರಿ
ಶಿವನ ಹತ್ರ ಸಮುದ್ರಕ್ಕೆ ಹೋಗೋ ರೋಡ್ ಇದು. ಗಗನಚುಕ್ಕಿ, ಭರಚುಕ್ಕಿ, ಶಿವನ ಸಮುದ್ರ.
ದೇವಸ್ಥಾನಕ್ಕೆ ಹೋಗ್ತಿಲ್ಲ ನಾವು, ಕೆಲಸಕ್ಕೆ ಹೋಗ್ತೀವಿ. ಹಾಂ, ಅದೇ ರೂಟ್, ಕನ್ಯಾಕುಮಾರಿ ಕೊಲ್ಲಂ ಇದು ತ್ರಿವೇಂದ್ರಮ್. ಹಾಂ ಆಯ್ತು, ಮಾಡ್ತೀನಿ ನಾನು. ಡ್ರೈವರ್ ಫೋನಲ್ಲಿ ಮಾತಾಡೋದು, ಪಕ್ಕದ ಓನರ್ ಇದ್ದಾರೆ ಪಕ್ಕದಲ್ಲಿ.
ಮಳೆ ನಿಂತೋಗಿ ನೋಡಿ ಇವಾಗ ಮಾಮೂಲಿ ಕ್ಲಿಯರ್ ರೋಡಿಗೆ ಬಂದಿದೀವಿ. ಸೊ ನಮ್ಮ ಕೃಷ್ಣ ಅವ್ರು ಬಯಸ್ದಂಗೆ ಫೈನಲಿ ರಾಂಪುರ್ ರೋಡಲ್ಲಿ ಹೋಗಂತ ಭಾಗ್ಯ ಬಂದಿದೆ.
ಭಾಗ್ಯ ಸಿಕ್ತು. ಭಾಗ್ಯ ಅಲ್ಲ, ರೋಡ್ಸ್ ಇಲ್ಲ ಅದು.
ಎಂತ ಮಾಡೋದು, ಅದನ್ನ ತೋರ್ಸ್ಬೇಕು ಅಂತ ಅಲ್ಲ ಹೋಗ್ತಾ ಇರೋದು,
ತೋರಿಸಿ ನಿಮ್ಮ ಆಡಿಯನ್ಸಿಗೂ ತೋರಿಸ್ಬಿಡಿ ಆ ರೋಡ್.
ಆಡಿಯನ್ಸ್ಗೆ ತೋರ್ಸೋಣ. ಸೊ ನೋಡಿ ವ್ಯೂಸ್ ಎಲ್ಲ ಏನ್ ಸಕ್ಕತ್ತಾಗಿದೆ.
Audience and subscriber subscriber.
ಇಲ್ಲೆಲ್ಲ ಚೆನ್ನಾಗಿದೆ, ಅಲ್ಲಿ ಹತ್ತತ್ರ ಹೋಯ್ತಾ ಹೋಯ್ತಾ ರೋಡ್ ಸ್ವಲ್ಪ ಕಿತ್ತೋಗಿದೆ. ಏ ಒಂದ್ ಮೂವತ್ ನಲ್ವತ್ತು ಕಿಲೋಮೀಟರ್ ಕಿತ್ತೋಗಿದ್ಯಾ?
ಹಾ ಹಾ ಇದೆ ಇದೆಯಲ್ಲ, ಫುಲ್ ಘಾಟಿ ಇಳಿಯೋ ತನಕ ನಂಗೆ ಐತೆ.
ಮೂವತ್ ಹಾ ಹಾ
ಇನ್ನೇನು ಘಾಟಿ ಹತ್ಬೇಕು ಅವಾಗ ಚೆನ್ನಾಗಿ ಮಾಡಿರೋದು.
ಹೌದಾ?
ಹಾ
ಬನ್ನಿ ನೋಡ್ಕೊಂಡು ಹೋಗೋಣ ಇನ್ನೇನು.
ಇದು ಮ್ಯಾಪ್ ಅಲ್ಲಿ ಒಂಚೂರು ನೋಡ್ಬಿಡ್ರಿ.
ಏನಂತ
ಕರ್ನಾಟಕ ಬಾರ್ಡ್ರು ತಮಿಳ್ನಾಡು ಬಾರ್ಡ್ರು.
ಬೇಡ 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 ನೋಡಿ, ಅದು ಇದೋಯ್ತು, ಕ್ಯೂರಿಯಾಸಿಟಿ ಹೋಯ್ತದೆ,
ಹಾ ಏ ಅಣ್ಣ ಏನ ಕಣ,
ಬೇಡ.
ಗುರುಗಳು ನಮ್ಮ ಗುರುಗಳು. ಇಂಥ ನೇಚರಲ್ಲಿ ನಾವು ಹುಟ್ಟಿದೀವಿ ಅಂದ್ರೆ ನಮ್ಮಷ್ಟು ಪುಣ್ಯವಂತರು ಯಾರು ಇಲ್ಲ. ಹಾ ವಾವ್ ಬ್ಯೂಟಿಫುಲ್.
ನಮ್ಮ ಅಣ್ಣವರು ಇಲ್ಲಿ ಅಂಗಡಿ ಹತ್ರ ಏನೋ ತರಕ್ ಹೋಗಿದ್ದಾರೆ, ಏನ್ ತರ್ತಾರೋ ನೋಡುವ. ಸಾವಿರ ರೂಪಾಯಿ ಅಮೌಂಟ್ ಬೇರೆ ಇಸ್ಕೊಂಡೋಗಿದ್ದಾರೆ. ಸಾವಿರ ರೂಪಾಯಿ ಅಮೌಂಟ್ ಖರ್ಚು ಮಾಡೋದಂಥದ್ದು ಏನ್ ತರ್ತಾರೆ ಅಂತ ಗೊತ್ತಿಲ್ಲ, ಕಾದು ನೋಡುವ. ಅಣ್ಣ ಎಂತ ಅಣ್ಣ ಇದು?
ಹಾ ಇದು ಹ್ಯಾಪಿಡೆಂಟ್.
ಏ ಎಂತ ಬಿಡೆಯ
ಹಾ ಏನಣ್ಣ ಎಲ್ಲಿ ಪ್ರಮೋಷನ್ ಕೊಡ್ತಿದ್ದಿಲ್ಲ ಅಣ್ಣ.
ಎಂತ ಮರ ಇದು ಸಾವು, ನಿಗೂಢ ಸಾವು ನಿಂದು. ಯಪ್ಪ, ಈ ತರ ಪ್ಯಾಕೆಟ್ ಗಟ್ಲೆ ಹೊಟ್ಟೆ ಊಟ ತಿಂದೆ. ಹಾ ಏನೇ ಇದು ಸಾವಿರ ರೂಪಾಯಿ ಖರ್ಚು ಮಾಡಿ ಈ ತಿನ್ನೋಂತ ಅವಶ್ಯಕತೆ.
ಸಾವಿರಲ್ಲ ಮುನ್ನೂರು ರೂಪಾಯಿ, ನೂರೈವತ್ತು ನೂರೈವತ್ತು ಮುನ್ನೂರು.
ಹಾ ಎಷ್ಟು? ಮುನ್ನೂರು ರೂಪಾಯಿ ಪ್ಯಾಕೆಟು ತಿನ್ನೋಂಥದ್ದು ಅವಶ್ಯಕತೆ.
ಅಣ್ಣ ಕೇಳೋದೆಲ್ಲ ಎಲ್ಲೂ ಸಿಗಲ್ಲ ಆಯ್ತಾ.
ನೀನೊಂಥರ ಅವನ್ ನೀನೊಂಥರ ಡ್ರಗ್ ಡ್ರಗ್ಸ್ ಅಡಿಕ್ಟ್ ಆಗ್ದಂಗೆ ವಿಮಲ್ಗೆ ಅಡಿಕ್ಟ್ ಆಗ್ಬಿಟ್ಟಿದ್ಯಲ್ಲ ಹೇಳು.
ಹಾ ಈಗ ಬಿಡ್ತೀನಿ ನೋಡಿ, ಈಗ ನೆಕ್ಸ್ಟ್ ಬರ್ತಾನೆ ವಿಮಾರ್ಗೆ ಮೇಲೆ ನೆನಪಿಲ್ಲ
ಅದೇ ಬಾಯಲ್ಲಿ ಹಾಕೊಂಡು ಆಚೆ ಬಿಡ್ತೀಯ ನೀನು.
ಅಲ್ಲ. ಈಗ ನೆಕ್ಸ್ಟ್ ಬರ್ತಾ ಈಗ ಊರಿಗೆ ಹೋಗಿ ಬರ್ತೀನಲ್ಲ, ಈಗ ನೆಕ್ಸ್ಟ್ ಏನಿಲ್ಲ ಆ ಥರ
ಹಾ ಅದು ಮನೇಲೆಲ್ಲ ಪೂಜೆ ಮಾಡಿ ಕಳಿಸ್ತಾರೆ ನೋಡ್ಬಿಟ್ಟು.
ಇಲ್ಲಪ್ಪ.
ಹಾ
ಹಿಂದೆ ಹೋಗ್ತಾ ಫುಲ್ ಟೆಂಟ್ ಎಲ್ಲ ಅಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡು ಹೌದಾ ಆಸಿಡ್ ಹಾಕ್ಬೇಕು ಸರಿಯಾಗಿ.
ಆಸಿಡ್ ಹಾಕಿ ಕ್ಲೀನ್ ಮಾಡ್ಕೊಂಡು.
ಇದು ಇದಾಕ್ಬೇಕು ಫಿನೈಲು ಮತ್ತೆ ಲಿಂಬೆ ರಸ, ಅವಾಗ ಕಿತ್ಕೊಂಡು ಹೋಯ್ತದೆಲ್ಲ.
ಹಾ ಈ ಏನು
ಅಣ್ಣ ದಯವಿಟ್ಟು ತೆಗಿಯೋಣ ಅಪ್ಪ.
ಮನುಷ್ಯ ಬದುಕ್ತಾನೆ ಅಪ್ಪ.
ಅಣ್ಣ ದಯವಿಟ್ಟು ಇದು ಒಂದಿನ ಕಲ್ಲ, ಇದು ಒಂದು ವಾರದ ಮಟ್ಟಿಗೆ ತಗೊಂಡ್ರೆ ಔಷಧಿ. ಡಾಕ್ಟ್ರು ಒಂದೊಂದೇ ತಿನ್ನು ಅಂತ ಹೇಳಿದ್ರೆ ನಾನು ಸ್ವಲ್ಪ ಭರ್ಜರಿ ಬ್ಯಾಟಿಂಗ್ ಮಾಡ್ತಾ ಇದ್ದೀನಿ.
ಅಯ್ಯೋ ಅಪ್ಪ,
ಹಾ, ಅಲ್ಲಿ ಕೇರಳದಲ್ಲಿ ಕೇರಳದ ಹದಿನೈದು ರೂಪಾಯಿ ಒಂದು ವಿಮಲಿಗೆ.
ಏಂತಕ್ಕೆ ಟೆನ್ಷನ್ ಕಮ್ಮಿ ಆಯ್ತು? ಹಾ
ಅದು ಎಲ್ಲೋ ಒಂದ್ ಕಡೆ ಸಿಗುತ್ತೆ, ಅದು ಹುಡ್ಕೊಂಡು ತರಬೇಕು.
ಹಾ
ಎಲ್ಲೋ ಒಂದ್ ಮೂಲೆ ಸಿಗ್ತದೆ, ಅವ್ರು ಇಂಡಿಯಾ ಹಾಕ್ಬಿಟ್ಟಿರ್ತಾರೆ, ಅದೆಲ್ಲೂ ಸಿಗಲ್ಲ.
ಹಾ
ಹದಿನೈದು ರೂಪಾಯಿ ವಿಮಲ್, ಚಿಕ್ಕ ವಿಮಲ್.
ಹಾ
ಇಲ್ಲಿ ಐದು ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಅದೇ ಹದಿನೈದು ರೂಪಾಯಿನ ಮೂರು ಬರುತ್ತೆ, ಅಲ್ಲಿ ಬಂದ್ಬಿಟ್ಟು ಒಂದೇ ಬರುತ್ತೆ. ಹಂಗಾಗಿ ನಾವು ಪ್ಯಾಕ್ ಕಟ್ಲೆ ಈ ತರ ಎತ್ತಾಕೊಂತೀವಿ.
ನಿಮ್ ಮನೇಲಿ ಉಗ್ಗಿಯಲ್ವೇನಯ್ಯ?
ಮನೆಗೆ ಹೋಗ್ತಾರೆ ನಾನು ಹಾಕಲ್ಲ, ಏನಿದ್ರು ಔಟ್ ಸೈಡ್ ಮಾತ್ರ ಕಡಿಮೆ ಬುದ್ಧಿ ನಾನು.
ಥೂ ಯಪ್ಪ, ಮಾನ ಮರ್ಯಾದೆ ಇಲ್ಲ ಬಿಡಯ್ಯ ನೀನೆ.
ಹಾ
ಎಷ್ಟ್ ಸತಿ ಉಗಿದ್ರು ಮಾಡ್ತೀಯ ಅಂದ್ರೆ ಇನ್ನೇನು? ನಿಮ್ ಮನುಷ್ಯ ಮುಂಚೆ ಕುಲಕ್ ಹುಟ್ಟಿಲ್ಲ ಕಣಯ್ಯ ನೀವೆಲ್ಲ, ಪ್ರಾಣಿ ಕುಲಕ್ ಹುಟ್ಬಿಟ್ಟಿದ್ದು.
ಅಣ್ಣ, ನಿನ್ನ ಉಪದೇಶ ಹೇಳ, ದಯವಿಟ್ಟು ನಿನ್ನ ಕ್ಯಾಮ್ರಾವನ್ನು ಬಂದುಗೊಳಿಸಿ ಮತ್ತೆ ಮಾತನಾಡು, ಇಲ್ಲದಿದ್ದರೆ ನಾನು ಮಾತನಾಡಿಸುವುದಿಲ್ಲ.
ಆಮೇಲೆ ಬೈಯ ಅಂತೀಯ, ಇಲ್ಲ ಹೇಳ್ಬಿಟ್ಟು ಬಸ್ ಹತ್ಕೊ ಹೋಯ್ತ್ಯಾ?
ಓ,
ಗಾಂಜಾ ಗಾಂಜಾ ವಿಮಲ್ Vimal,
no ganja, no ganja drugs, only Vimal Kesar.
ಕಣ ಕಣದಲ್ಲೂ ಕೇಸರಿಯ ಅನುಭವ. ಥೂ ಥೂ ಥೂ. ನನ್ ಗಾಡಿ ಪೇಂಟೇ ಚೇಂಜ್ ಮಾಡ್ಬಿಟ್ರ ಕಲರ್.
ಅಣ್ಣ ಹುಡುಕೆ ಬರ್ತಿದ್ದೀರಲ್ಲ ಅಣ್ಣ,
ಹಾ ಮತ್ತೆ ನನ್ ಗಾಡಿ ಡೋರ್ ರೈಟ್ ಸೈಡ್ ಪೇಂಟ್ ಯಾಕೆ ಚೇಂಜ್ ಆಗಿದೆ?
ಯಾಕೆ ಚೇಂಜ್ ಆಗಿದೆ?
ರೈಟ್ ಸೈಡ್ ಪೇಂಟ್ ಡಿಮ್ ಆಗಿದೆ. ಸೊ ಆನೂರ್ ಹತ್ರ ಇದ್ದೀವಿ ಇವಾಗ. ಇಲ್ಲಿಂದ ಲೆಫ್ಟ್ ತಗೊಂಡು ಹೋದ್ರೆ ನಮ್ಮ ಮಾದೇಶ್ವರಂ ಬೆಟ್ಟಕ್ಕೆ ಹೋಗ್ತೀವಿ, ಎಂ ಎಂ ಹಿಲ್ಸ್. ಸೊ ರೈಟಿಗೆ ತಗೊಂಡು ಹೋದ್ರೆ ನಾವು ಹೋಗೋದೇನೆ ರಾಂಪುರ ರೋಡು. ಸೊ ಅಲ್ಲಿಂದ ರೋಡೆಲ್ಲ ಈಗ ಇಲ್ಲೇನ್ ಕಾಣಿಸ್ತಾ ಇದೆ ಇದಲ್ಲ ರೋಡು, ಅಲ್ಲಿನ್ನೂ ಬಾರಿ ಬಾರಿ ರೋಡ್ ಉಂಟು. ಸೊ ಅದನ್ನು ನೋಡುವಂತ ಭಾಗ್ಯ ನಿಮ್ಗೆ ಬಂದಿದೆ ಈ ವಿಡಿಯೋದಲ್ಲಿ, ನೋಡ್ತಾ ಇರಿ.
ಆ ದೇವರು ನಮಗೆ ಮಾಡ್ಕೊಡ್ತಾವನೆ ಒಳ್ಳೆ ರೀತಿಯಲ್ಲಿ.
ದೇವರೆಲ್ಲ ಕೃಷ್ಣ ಮಾಡ್ಕೊಡ್ತಾ ಇರೋದು.
ಏನಕ್ಕಂದ್ರೆ ನೀವು ಲೇಟ್ ಮಾಡಿದ್ರಲ್ಲ ಬರಕ್ಕೆ, ಹಂಗಾಗಿ ನಾವ್ ಹೇಳಿ ಎಷ್ಟೊತ್ತಿಗೆ ನಿಮಗೆ ಅಣ್ಣ ಬೇಗ ಬನ್ನಿ ಅಣ್ಣ ಕೆಂಗೇರಿ.
ಯಾರು ನಾನು ಲೇಟ್ ಮಾಡಿ, ನೀನು ಲೇಟ್ ಮಾಡಿದ್ರೆ ಅಲ್ಲ, ನಿಂಗಿಂತ ಮುಂಚೆ ಬಂದು ಅಲ್ಲಿ ನಿಂತಿದ್ದೆ ನಾನು, ನಿಂಗಿಂತ ಮುಂಚೆ ಬಂದು ನಾನು ನಿಂತಿದ್ದೆ ಅಲ್ಲಿ.
ಹಾ, ಹಂಗಾಗಿ ನಿಮ್ ದಯೆಯಿಂದ ನಾವು ಈ ಕಡೆ ಹೋಗ್ತಾ ಇದ್ದೀವಿ.
ಸೊ ನೋಡಿ, ಇಲ್ಲಿಂದ ಸೀದಾ ಸ್ಟ್ರೈಟ್ ಟು ಸ್ಟ್ರೈಟ್ ಹೋದ್ರೆ ಮಾದೇಶ್ವರಂ ಬೆಟ್ಟ. ನಾವ್ ಇವಾಗ ಇಲ್ಲಿ ರೈಟ್ ತಗೊಂಡು ಹೋಗ್ತೀವಿ.
ರೈಟ್ ತಗೊಂಡೋದ್ರೆ ನಮ್ಮ ರಾಜ್ಯವನ್ನು ತೊರೆದು ಪರ ರಾಜ್ಯಕ್ಕೆ ತೆರಳುತ್ತಿದ್ದೇವೆ.
ಹಾ ಹಾ ಇಲ್ಲಿಂದ ಎಷ್ಟು ಕಿಲೋಮೀಟ್ರು?
ಅಣ್ಣ ಇಲ್ಲಿಂದ ಸ್ವಲ್ಪ ದೂರ ಆಮೇಲೆ ಶುರು ಆಗುತ್ತೆ ನಮ್ಮ ಗಾಡಿ.
ನ್ಯಾಷನಲ್ ಹೈವೇ ಇದು, state highway, international highway.
ಹಾ, international highway ಅದು.
Welcome ಮಾಡಕ್ ಯಾರು ಕಾಯ್ತವ್ರೆ?
Welcome ಕಾಯ್ತಾರಣ್ಣ ಬರ್ತಾರೆ.
ನೀನ್ ಬತ್ತಿ ಅಂತ welcome ಮಾಡಕ್ ಕಾಯ್ತವ್ರ ಅವರು. Welcome ಅಲ್ಲೇ ಹಿಂಗೆ ಈ ಪಾರ್ಟಿ.
ಸ್ವಲ್ಪ ಬೇಗ ಬಂದ್ರೆ ಕಿಪ್ಪನ್ ಮಾತಾಡ್ಸ್ಕೊಂಡು ಹೋಗ್ಬೋದು.
ಹೌದಾ?
ಯಾವ್ದು ಯಾವ್ದಾದ್ರು ವಿಜಯ ಯಾವ್ದಾದ್ರು ಯಾವ್ದಾದ್ರು ವಿಜಯನಗರನ ವಿಜಯನಗರ ಅಲ್ಲ, ಯಾವ್ದಾದ್ರು ಅವಳು ಊರೇ ಊರು ಯಾವ್ದಾದ್ರು
ಏನು
ಅವಳು ಕಿಪ್ಪಿದ ಊರ ಹೆಸರು ಅಂತ ಹೇಳಿದ್ನಲ್ಲ, ಯಾವುದು?
ಕುಶಾಲನಗರ,
ಕುಶಾಲನಗರ ಅಲ್ಲ, ಇನ್ನೊಂದು ಇದೆಯಲ್ಲ ಆ ಮಡಿಕೇರಿ ನಿನ್ನೆ ಸಿಗುತ್ತೆ ಯಾವ್ದದು?
ಹುಣಸೂರ, ವಿರಾಜ್ಪೇಟೆನಾ?
ಆ ವಿರಾಜಪೇಟೆ, ಕರೆಕ್ಟ್, ವಿರಾಜಪೇಟೆ.
ನಿನ್ ಡವ್ವೆವ್ರ ಹೆಸರು ನಿಂಗೆ ಗೊತ್ತಿಲ್ಲಲ್ಲ ಹೇಳು.
ಹೂವೇನಲ್ಲ ನೋಡಿದೆ ಬ್ಲಾಗರ್ಸ್ ಯಾಕೆ ಜನ ರೇ,
ಹಾ, ಆಮೇಲೆ ಬಂತು ಬಂತು ವಾಯ್ಸು.
ಹಂಗೆಲ್ಲ ಹಂಗೆಲ್ಲ ಮಾಡಬೇಡಿ ಆಯ್ತಾ?
ಕಾಡ್ಬೇಡ ಆಯ್ತಾ?
ಹಾ, ಕಾಡ್ಬೇಡ ಆಯ್ತಾ?
ನೇಚರ್ ಸಕ್ಕರೆ
ನೇಸಾರ ನೋಡು,
ನೋಡ್ತಾ ಇದ್ದೀನಿ
ನೇಸಾರ ನೋಡು, ಸ್ವಲ್ಪ ಗುಂಡೇನ ಗುಂಡೇನ ನೋಡು. ಓ ದೇವ್ರೆ,
ನೋಡಿ. ಇಲ್ಲಿಂದ ಸ್ಟಾರ್ಟು ಘಾಟ್ ಸೆಕ್ಷನು, ಮತ್ತೆ ಕಿತ್ತೋಗಿರೋ ರೋಡು. ಸುವರ್ಣಾವಕಾಶ ನಿಮ್ಗೆಲ್ಲ ಒಂದು ಈ ತರ ಸುವರ್ಣಾವಕಾಶ ಕಲ್ಪಿಸಿಕೊಟ್ಟ ನಮ್ಮ ಕಿರುತೆರೆಯ ಗಾಡಿ ಚಾಲಕ
ಧನ್ಯವಾದಗಳು.
ಕೃಷ್ಣ ಅವರಿಗೆ ಧನ್ಯವಾದಗಳು. ಅವ್ನು ನಾನೇ ಧನ್ಯವಾದ ಹೇಳ್ಕಂತ. ಒಬ್ಬೊಬ್ಬ
ಒಂದ್ಸಲ ಟೈರ್ ಚೆಕ್ ಮಾಡ್ಬೇಕಿತ್ತು ಅಲ್ಲಿಗೆ.
ಅದೇನಿದು ಕಲ್ಲೆಲ್ಲ ಉದ್ರೋಗ್ಬಿಟ್ಟವೆ ಇಲ್ಲಿ. ಗಾಡಿ ಟಚ್ ಆಗಿತ್ತಾ? ನೇಚರ್ ಒಳ್ಳೆ ಸಖತ್ತಾಯ್ತು ಗುರು.
ರೋಡ್ ಚೆನ್ನಾಗಿದೆ.
ಒಬ್ಬೊಬ್ರೆಲ್ಲ ಬಂದ್ರೆ ಕಷ್ಟ ಅನ್ಸುತ್ತೆ. ಯಾವ ಗಾಡಿಗಳು ಓಡಾಡ್ತಾ ಇಲ್ಲ ನೋಡಿ ಜಾಸ್ತಿ ಹೊತ್ತು. ನೈಟ್ ಹೊತ್ತು ಗಾಡಿಗಳು ಬರ್ತಾವಂತೆ, ಟ್ವೆಲ್ ವೀಲು ಟ್ವೆಲ್ ವೀಲ್ ಎಲ್ಲ ಇದೇ ರೋಡಲ್ಲೇ ಓಡಾಡ್ತವೆ. ಸೊ ನೈಟ್ ಹೊತ್ತು ಸ್ವಲ್ಪ ಹಾ
ಈಗ ಏನೋ ನಿಂತಿರ್ತಾವ ನೋಡಿ ಅಣ್ಣ, ಈಗ ಕೆಳಗಡೆ ಲೈನಲ್ಲಿ ನಿಂತಿರ್ತಾವೆ ಎಲ್ಲ, ನೈಟ್ ಬಿಡ್ತಾರೆ.
ನೈಟ್ ಬಿಡ್ತಾರಾ?
ನೈಟ್ ಅಂದ್ರೆ ಒಂಬತ್ತು ಗಂಟೆ ಲಾಸ್ಟ್ ಆಗ್ತದೆ, ಒಂದು ಏಳು ಗಂಟೆ ತನಕ ಬಿಟ್ಬಿಡ್ತಾರೆ ಆಟೋ.
ಹಾ
ಅದೊಂದು ಪಾಸ್ ಮಾತ್ರ ಮಾಡ್ತಾರೆ, ಅಲ್ಲಿ ನಿಂತಿರ್ತಾರೆ. ಇದು ಬಾರ್ಡರ್ ನೋಡಿ, ಇಲ್ಲಿ ಒಳ್ಳೆ ಸುರಂಗ ಇದೆ,
ಹಾ ಸುರಂಗ ಐತಪ್ಪ, ಪಾತಾಳ ಕಾಣಿಸ್ತದೆ ಇಲ್ಲಿಂದ. ಯಾವ ಸಿಕ್ಕಾಪಟ್ಟೆ ಹಳೆಯದು ಅನ್ಸುತ್ತಲ್ಲ ಇದು.
ಭಾರಿ ಹಳೆ ಇದೆ. ಕಲ್ ಕಟ್ಟಿದ್ ನೋಡಿದ್ರೆ ಗೊತ್ತಾಯ್ತು ಹಳೇದ.
ಹಾ
ಇದು ಘಾಟ್ ಇಲ್ಲ ಅಣ್ಣ, ಅಲ್ಲಿ ಮುಂದೆ ಏನಿದೆ ಸಿಗೋದು ಘಾಟ್ ಒಂದಿಷ್ಟು. ಇದು ಆರಾಮಾಗಿ ಹೋಗ್ಬೋದು.
ಏನಪ್ಪ,
ಸಖತ್ ವ್ಯೂ ಮಾತ್ರ.
ಟೂ ವೀಲರು ಏನು ಹೆಚ್ಚು ಕಮ್ಮಿ ಆದ್ರೆ ಏನ್ ಕತೆ ಇಲ್ಲಿ? ಪಂಚರ್ ಗಿಂಚರ್ ಆದ್ರೆ, ಗಾಡಿ ಬ್ರೇಕ್ ಡೌನ್ ಆದ್ರೆ?
ಅಣ್ಣ ಇರ್ತಾರೆ ನೋಡಿ, ಕೆಲವ್ರು ಸಿಗ್ತಾರೆ ಈಗ ಮುಂದೆ.
ಹೌದಾ? ನೋಡೋಣ ನೋಡೋಣ.
ನಾವು ನೈಟ್ ಬಂದಿದ್ದು
ಇಲ್ಲಿ ಎಷ್ಟು ಚಿಕ್ಕ ರೋಡ್, ಇಲ್ಲಿ ಒಂದೇ ಗಾಡಿ ಪಾಸ್ ಆಗುತ್ತೆ, ಎರಡೆರಡು ಗಾಡಿ ಒಟ್ಟೊಟ್ಟಿಗೆ ಪಾಸ್ ಆಗೋದೇ ಇಲ್ಲ ಇಲ್ಲಿ.
ಇಲ್ಲಿ. ನೋಡಿ ಅಲ್ಲಿಗೆ ಹೋಗ್ಬೇಕಾ, ಲಾರಿ ಬರ್ತಿದೆ ಅಲ್ಲಿ.
ಹೌದಾ?
ಹಾ, ಸುತ್ಕೊಂಡು ಹಂಗೆ ಹೋಗ್ಬೇಕು.
ಅಲ್ಲಿಗೆ ಹೋಗ್ಬೇಕಾ?
ಹಾ, ಹಿಂಗ್ ಹೋಗಿ ಫುಲ್ ಸುತ್ತಿ
ಸುತ್ಕೊಂಡು ಹೋಗ್ಬೇಕಾ ಇದು? ಬಂಡೆ ಬೇರೆ ಅಡ್ಡ ಐತಿಲ್ಲ. ಯಾವ ಗಾಡಿ ಅದೇ ಎರಡೆರಡು ಗಾಡಿ ಬಂದ್ರೆ ಪಾಸ್ ಆಗಲ್ಲ, ಒಂದೊಂದೇ ಗಾಡಿ ಪಾಸ್ ಆಗಬೇಕು. ದೇವಸ್ಥಾನ ಬೇರೆ ಐತಿ ಇಲ್ಲಿ.
ದೇವಸ್ಥಾನ.
ಯಾವ ದೇವಸ್ಥಾನ ಇದು? ಅಯ್ಯಪ್ಪ ಸ್ವಾಮಿ
ಅಯ್ಯಪ್ಪ ಸ್ವಾಮಿ ಅಲ್ಲ,
ಫೋಟೋ ಹಾಕಿದ್ದಾರೆ, ಗಣಪತಿ ಟೆಂಪಲ್.
ಈಶ್ವರನ ಹೆಂಗ್ ಹೆಂಗೈತು
ಹ್ಮ್ ಭಾರಿ ಆಗೈತಪ್ಪ ಇದನ್ನು. ಟಾರ್ ಹಾಕ್ಬಿಟ್ರೆ ಕೃಷ್ಣ ಇದಕ್ಕೆ ಅವಳಿ ಜಾಸ್ತಿ ಮಾಡ್ಕೊಬರ್ತಾರೆ ಅಂತಾನೆ ಟಾರ್ ಹಾಕ್ಸಿಲ್ಲ.
ಹಾವಳಿ ಎಲ್ಲ ಎಲ್ಲ ಕೆಳಗಿರ್ತಾರೆ ಹಾವಳಿ ಮಾಡ್ಕೊಂಡು.
ಅದಕ್ಕೆ ಟಾರ್ ಹಾಕ್ಸಿಲ್ಲ, ನಿಧಾನಕ್ಕೆ ಬರ್ಲಿ ಅಂತ.
ಹಾಳಾಕಿಲ್ಲ, ಅದೆಲ್ಲ ಒಳ್ಳೇದಾಯ್ತು ಬಿಡಿ ಹಿಂಗ್ ಮಾಡಿರೋದು. ನೋಡಿ ಹೆಂಗಿದೆ ಪಾತಾಳ.
ಅಲ್ಲಿ ಅದು ಅಲ್ಲೂ ಅದನ್ನ ಅವ್ರ ಧೂಳು
ಹಾ ಅದೌದು, ಅದು ರೋಡಣ ಅದು. ಹಾ, ಇಳಿದು ಬಿಟ್ಟು ಮತ್ತೆ ಹತ್ಬೇಕು.
ಇವಾಗ ಇಳಿತಾ ಇರೋದಾ?
ಹ್ಮ್,
ಇನ್ನೂ ಎಷ್ಟು ಕಿಲೋಮೀಟರ್ ಐತಿ ಹಿಂಗೆ?
ಇನ್ನೊಂದು ಹದಿನೈದು ಕಿಲೋಮೀಟರ್ ಬರ್ಬೇಕು.
ಫಿಫ್ಟೀನ್ ಕಿಲೋಮೀಟರ್ಸ್.
ಹಾ
ಸಬಾಷ್.
ನೋಡಿ ಧೂಳು ಎತ್ತಿದೆ ನೋಡಿ, ಹೂವು ಅಣ್ಣ ಲಾರಿ.
ಅದೇ ಅದೇ ನೋಡ್ದೆ ಅಲ್ಲಿ ಗಾಡಿಗಳು ಓಡಾಡಿರೋದು ಧೂಳದು. ಮಳೆ ಸ್ಟಾರ್ಟ್ ಆಯ್ತಾರಂಗಿದೆ. ಭಯಾನಕ ಮಣ್ಣು ರೋಡ್ ಐತೆ.
ಇದು ಒಳ್ಳೆ ಆಫ್ ರೋಡ್ ಮಾಡ್ದಂಗ ಆಗ್ತೈತಿ ನಾವು ಜೀಪಲ್ಲಿ.
ಹ್ಞೂ, ಫುಲ್ ಆಫ್ ರೋಡ್ ಗಾಡಿಗಳೇ ತರ್ಬೇಕು ಇಲ್ಲಿಗೆಲ್ಲ.
ಹಾ, ಜೀಪಲ್ಲಿ ಮಳೆಗಾಲದಲ್ಲಿ ಹೆಂಗಣ ಕತೆ ಇಲ್ಲಿ?
ಮಳೆಗಾಲದಲ್ಲಿ ಕೆಸರು ಕೆಸರು ಇರುತ್ತಲ್ಲ.
ಹಾ, ಈ ಜಿಪ್ಸಿ ಕಾರ್ ಹಿಡ್ಕೊಂಡ್ ಬರ್ಬೇಕು.
ಹಾ
ನೋಡೋಣ ಗಾಡಿ ಬರತ್ ನೋಡೋಣ, ಅದು ತಲೆ ತಲೆ ಎತ್ಕೊಂಡ್ ಬರ್ತಿದೆ ದೋಸ್ತು.
ಹ್ಮ್ ತಲೆ ಎತ್ಕೊಂಡು ಬರೋದೆ ಅಪ್ಪಲ್ವಾ, ಅದಕ್ಕೆ ಡೌನ್ ಇದ್ದಿದ್ರೆ ತಲೆ ಇಳ್ಸ್ಕೊಂಡು ಹೋಗಿರೋದ.
ಹಾ,
ಡಿ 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 ಮಲ್ಕೊಂಡ್ ಗಿಲ್ಕೊಂಡ್ ಎಲ್ಲ ಹೋಯ್ತಾನ ಅಣ್ಣ. ಏಯ್ ಮಲಗಿಸ್ಬಿಟ್ಟ ಕಣೆ.
ಮಲಗಿಸಿ ಮರ ಇದಕ್ಕೆಲ್ಲ ಹಾಸ್ಬಿಟ್ಟು ಚೇಟ ಇದು ಎಂದ ರೋಡ್ ಚೇಟ?
ನಿಂಗಳಕ್ಕೆ ರೋಡು ಚೇಟ.
ಇಲ್ಲಿ ಸಕ್ಕ ಡೇಂಜರಸ್ ರೋಡ್ ಅಂತಣ್ಣ ಇದು.
ಹಾ,
ಹಾ ಭಾರಿ ರಾಬ್ರಿ ರಾಬ್ರಿ ಆಗೋ ಚಾನ್ಸಸ್ ಇರುವ ಏರಿಯಾ ಇದು.
ರಾಬ್ರಿ ರಾಬ್ರಿ ಆಗೋ ಚಾನ್ಸಸ್ ಸಿಕ್ಕಾಪಟ್ಟೆ ಇರುತ್ತೆ. ಇನ್ನೇನು ಯಾರು ಇಲ್ಲ, ಅಕ್ಕಪಕ್ಕ ಯಾರು ಇಲ್ಲ.
ಆ, ಯಾರು ಬರಲ್ಲ, ಸುತ್ತಮುತ್ತ ಯಾರು ಇಲ್ಲ.
ಹಾ
ಒಂದ್ ಊರಿಂದ ಊರಿಗೆ ಪಾಸ್ ಮಾಡ್ಬೇಕಂದ್ರೆ ಇಪ್ಪತ್ ಇಪ್ಪತ್ತೈದು ಕಿಲೋಮೀಟರ್.
ಹೌದು.
ಅವ್ರು ಬರೋದೊಳಗೆ ಇಲ್ಲಿ ಮುಗ್ದೋಗಿರುತ್ತೆ ಕೆಲಸ ಎಲ್ಲ.
ಹಾ, ಸ್ಪೇರ್ ಪಾರ್ಟ್ಸ್ ಎಲ್ಲ ಬಿಚ್ಕೊಂಡಿರ್ತಾರೆ.
ಹಾ ಎಲ್ಲ ಮುಗ್ದೋಗಿರುತ್ತೆ. ತಮಿಳ್ನಾಡು ಗಾಡಿಯವ್ರು ಮಾತ್ರ ಹೆವಿ ಹೊಡಿತಾರೆ ಇಲ್ಲಿ ಹಾಕ್ಬಿಟ್ಟು ಯಾವಾಗ.
ಎಲ್ಲ ಅಣ್ಣ ತಮ್ಮದಿರ್ ಬಾರ್ಡ್ರಲ್ಲಿ ಇರ್ತಾರಲ್ಲ, ಅದಕ್ಕೆ. ಮೈಸೂರು ಗಾಡಿ, ಮೈಸೂರು ಏನ್ ತುಂಬ್ಕೊಂಡ್ರೆ ಏನೋ ತರಕಾರಿ
ಪಾಪ ಅಣ್ಣ ಏನೋ ತರಕಾರಿ ಬೆಂಡೆಕಾಯಿನ ಮೆಣಸಿನ್ಕಾಯಿನ
ನಡಿ, ಪಾಸ್ ಮಾಡಿ ಆಯ್ತು.
ಅಣ್ಣ ಚೂರು ಹಿಂದೆ ಅಣ್ಣ ಇರೋ.
ಎಂತ ಮರ ಹಿಂಗ್ ಮಲ್ಕೊಂತದಲ್ಲ ಗಾಡಿ.
ಬೆಂಡೆಕಾಯಿ ತೊಂಡೆಕಾಯಿ ತೋಟದ ಒಳ್ಳೆಗಾಲ ಆನೂರು.
ಕೆ ಎಸ್ ಆರ್ ಟಿ ಸಿಗಳು ಓಡಾಡ್ತವ್ರು ಇಲ್ಲಿ. ಹಳ್ಳ ಇದೆ, ನೀರಿಲ್ಲ. ರೋಡು ಇದೆ, ಟಾರ್ ಇಲ್ಲ.
ಅಣ್ಣ ನೀನ್ ಕವಿ ಆಗ್ಬೇಕಿತ್ತು ಕಣಣ್ಣ.
ಕೃಷ್ಣ ಇದ್ದಾನೆ, ಬುದ್ಧಿ ಇಲ್ಲ.
ಏನಣ್ಣ ನೀನು
ಹ್ಮ್ ಕೇಸರಿ ಇಲ್ಲ.
ಕಿಪ್ಪಿ ಇದ್ದಾಳೆ. ಹಾ ಎಲ್ಲ ನೋಡಿ ಪಾಸ್ ಮಾಡಕ್ ಆಗ್ತಿಲ್ಲ ಒಂದೊಂದ್ ಗಾಡಿ ಒಂದಕ್ಕೆ. ನೋಡಿ ಹಿಂದೆ ತೆಗಿತಾನೆ ಪಾಪ,
ಹಿಂದೆ ಮುಂದೆ ಹಿಂದೆ ಮುಂದೆ ಹಚ್ತಾರೆ. ಇನ್ನ ಎರಡು ಒಟ್ಟಾಡ್ಕೋತ ನಿಮ್ಮನೆ.
ಅಲ್ಲಿ ಪಾಸ್ ಆಗಲ್ಲ ಗಾಡಿ. ಇಲ್ಲಿ ನೋಡಿ ಒಬ್ಬ ಇಷ್ಟು ತುದಿಗೆ ಬಂದಿದ್ದಾನೆ, ಇನ್ನೂ ಸ್ವಲ್ಪ ಇದಕ್ಕೆ ಹೋದ್ರೆ ಇದಾಗ್ಬಿಟ್ಟು
ನೀವು ಈ ಪಾಟಿ ಹಿಂದಕ್ಕೊಂಡೋದವನ
ಅವನಿಗೆ ಪಾಸ್ ಆಗಲ್ಲ.
ಓ ಅಲ್ಲಿ ಸಿಂಗಲ್ ಹೋಗೋದೇ ಇಲ್ಲ ಅಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಲೆಫ್ಟ್ ಎಳಿಯಕ್ಕಾಗಲ್ಲ ಇಲ್ಲಿ, ಅದಕ್ಕೇನೆ ಲಾಂಗ್ ಎಳ್ಕೋಬೇಕು.
ಹಾ
ಬಾ ಬಾ. ಇವಕ್ಕೆಲ್ಲ ಓಡಾಡೋ ಅಭ್ಯಾಸ ಇದೆ, ಯಾಕೆಂದ್ರೆ ಏಟ್ ಬೀಳಲ್ಲ ಅಲ್ಲ ಇವಕ್ಕೆ ಗುಂಡಿ ಗುದ್ರತಲ್ಲಿ ಬಿಟ್ರೆ.
ಹೌದೌದು ಅಣ್ಣ, ಇದು ಅದು ಆರ್ಸ್ಕೊಂಡ್ ಹೋಯ್ತಾ ಇರ್ತಾರಣ್ಣ, ಅವ್ರೇನು ಕೇರೆ ಮಾಡಲ್ಲ
ನಮ್ ಮಲ್ಟಿ ಆಕ್ಸೆಲ್ ಕಡೆ. ಹೌದು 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 ಹೌದು. ಅವಕ್ಕೇನು ಹೂವು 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 ಆದಂಗೆ ಇದ್ದು ಅವಕ್ಕೆಲ್ಲ ಗುಂಡಿಲ್ ಬಿಟ್ರೆ.
ಮತ್ತೆ ರನ್ನಿಂಗ್ ಅಲ್ಲಿ ಅಡಿಗೆ ಮಾಡ್ಕೊಂತಾರ. ನಾನು ಸುಮಾರು ಜನ ನೋಡಿದೆ ಅಣ್ಣ ಗಾಡಿಲಿ.
ಹಾ, ನಾನು ನೋಡಿದ್ದೇನೆ. ನಿನ್ ಕೈಲಿ ಆ ಕೆಪಾಸಿಟಿ ಜೆನ್ಸಿಟಿ
ನಮ್ ನಮ್ದ್ರಲ್ಲಿ ರನ್ನಿಂಗ್ ಅಲ್ಲಿ ಅಡಿಗೆ ಮಾಡಕ್ ಹೋದ್ರೆ ಅನ್ನ ಒಂದ್ ಕಡೆ, ಸಾಂಬಾರ್ ಒಂದ್ ಕಡೆ, ಉಪ್ಪಿನಕಾಯಿ ಇನ್ನೊಂದ್ ಕಡೆ,
ಎಲ್ಲ ದಿಕ್ಕಾಪಾಲ ಕೊಂಡಿರ್ತಾರೆ, ಹುಡಿಕೊಂಡ್ ಕುತ್ಕೋಬೇಕಾಯ್ತದ ಆಮೇಲೆ.
ದಿಕ್ಕಪಾಲು. ಅಲ್ಲಿದ್ದ ಊಟ ಮಾಡೋದು ಇಲ್ಲಿ ಬಂದಿರ್ತಾರೆ.
ಹ್ಮ್ ಹ್ಮ್ ಹಾ
ಒಳ್ಳೆ ಕತೆ.
ಹ್ಮ್ ಆದ್ರೂ ರಾತ್ರಿ ಹೊತ್ತು ಹೆವಿ ಹಿಂಸೆ ಬಿಡುಗರು ಇಲ್ಲೆಲ್ಲ. ತುಂಬಾ ಕಷ್ಟಕರ ಜೀವನ ಇಲ್ಲಿ. ಗಾಡಿ ಏನೋ ಬ್ರೇಕ್ ಡೌನ್ ಆಯ್ತು ಅಂದ್ರೆ ಅವ್ನ ಕತೆ ಮುಗೀತು ಅಂತ ಅರ್ಥ. ಕುಕ್ಕರ್ ಗ್ಯಾಸ್, ಅದೇ ಗ್ಯಾಸು ಕುಕ್ಕರ್ ಇಟ್ಕೊಂಡಿದ್ರೆ ಬಚಾವು.
ಊಟ ಇಲ್ಲ, ನೀರಿಲ್ಲ. ಬಚಾವ್. ಹಾ, ನೀರು ನೀರ್ ಹಿಡ್ಕೊಂಡ್ಬಿಡು ಮೇಯ್ನು.
ಹಾ, ನೀರು.
ಒಂದ್ ಕ್ಯಾನ್ ನೀರ್ ಹಿಡ್ಕೊಂಡಿರ್ಬೇಕು.
ಯಾ ಅಣ್ಣ ಚಿಗಡಿ ಅವರೆಲ್ಲ ಆಲ್ಮೋಸ್ಟ್ ಇಕ್ಕಿರ್ತಾರೆ, ಅದೇನು ತೊಂದರೆ ಇಲ್ಲ.
ಹಾ, ಅವ್ರಿಗೆ ಗೊತ್ತು ನಂದೆಲ್ಲಾರ ಒಂದ್ ಕಡೆ ಕೈ ಕೊಡುತ್ತೆ.
ಹಾ,
ಇದಾಗೋಗಿದ್ ಕತೆ ಅಲ್ಲ,
ಅವರೆಲ್ಲ ಮುಂದೆ ಯೋಚನೆ ಮಾಡಿರ್ತಾರೆ ಮೊದಲೇ, ಪ್ರೀ ಪ್ಲಾನ್.
ಮುಂದಾಲೋಚನೆ.
ಯಾ
ಅಣ್ಣ ಇನ್ನು ಗರ್ಗೆ ಕಂಡಿ ಇದೆಯಲ್ಲ, ಅದೇ ನಮಗೆ ಬಾರ್ಡ್ರು. ಎಂಟು ಕಿಲೋಮೀಟರ್ ತೋರಿಸ್ತಿದ್ಯಲ್ಲ.
ಹೌದಾ?
ಹಾ, ಎಂಟು ಕಿಲೋಮೀಟರ್ ಗರ್ಗೆ ಕಂಡಿ.
ಅಯ್ಯ, ಗರಿಕೆ ಕಂಡಿ ಎಂಟು ಕಿಲೋಮೀಟ್ರ್ ಅಂತೆ. ಅದು ಬಂದ್ರೆ ಬಾರ್ಡ್ರು, ಕರ್ನಾಟಕ ಬಾರ್ಡ್ರು. ಇನ್ನು ಎಂಟು ಕಿಲೋಮೀಟ್ರ್ ಹಿಂಗೆ ಹೋಗ್ಬೇಕಲ್ಲ, ಅದು ಹಿಂಸೆ. ಬರೀ ಮೂರೇ ಕಿಲೋಮೀಟ್ರ್ ಹಂಗಾರೆ ನಾವು ಬಂದಿರೋದು ಅವಾಗಿಂದ.
ಹಾ, ತಿರುಗ್ತಾ ಇರು ತಿರುಗ್ತಾ ಇರು ತಿರುಗ್ತಾ ಇರು, ಬಂಡಿ ಇನ್ನು ಸ್ಲೋನ. ಫ್ಲಾಶ್ ಆನ್ ಆಗಿದೆ ಅಣ್ಣ, ಆಫ್ ಮಾಡಿ.
ಹೌದು ಲಿಯಾ,
ಫ್ಲಾಶ್ ಆನ್ ಆಗಿದೆ.
ನೀನ್ ಬೆಳ್ಳಿ ಕಾಣ್ಲಿ ಅಂತ
ಫಿಲ್ಟರ್ ಅಂತ ಇಟ್ಟಿದ್ದಾನೆ ದೇವ್ರು, ದೇವ್ರಲ್ಲ ಮೊಬೈಲ್.
ಮೊಬೈಲ್ ಕಂಡಿಡ್ದು.
ಹಾ.